Hi friends, welcome to Rajini Express. ನಾನು ರಜನಿ. ಈ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ಸ್ಪೆಷಲ್ ವಿಡಿಯೋ. ಯಾಕೆ ಅಂದರೆ ದರ್ಶನ್ ಅವರು ಇಂಡಸ್ಟ್ರಿಗೆ ಬಂದು 25 ವರ್ಷಗಳು ಪೂರೈಸಿರುವಂತಹ ಹಿನ್ನೆಲೆಯಲ್ಲಿ ಅವರಿಗೋಸ್ಕರ ಪಾಂಡವಪುರದಲ್ಲಿ ಅದ್ಧೂರಿ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ 17ನೇ ತಾರೀಕು. ಅದಕ್ಕಾಗಿ ನೋಡಿ ಎಂಥ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಹಿಂಡವಾಳು ಸಚ್ಚಿದಾನಂದ ಅವರ ನೇತೃತ್ವದಲ್ಲಿ ಆಪ್ತರು, ಸ್ನೇಹಿತರು, ಅಭಿಮಾನಿಗಳು ಎಲ್ಲರೂ ಸೇರಿಕೊಂಡು ಮಾಡ್ತಾ ಇರುವಂತಹ ಕಾರ್ಯಕ್ರಮ ಇದು. ಅಲ್ಲಿ ಸ್ಟೇಜ್ ಹಾಕ್ತಾರಲ್ಲ, ಆ ಸ್ಟೇಜ್ಗೆ ಪೂಜೆ ಮಾಡ್ತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಆಮೇಲೆ ಪರಸ್ಪರ ಪೂಜೆ ಮಾಡಿ ಸಿಹಿ ಹಂಚಿ ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇರೋದನ್ನು ಈಗಾಗಲೇ ನೀವು ನೋಡಿದ್ರಿ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಬನ್ನಿ, ಅವರಿಂದನೇ ನಾವು ತಿಳ್ಕೊಳ್ಳೋಣ.
17ನೇ ತಾರೀಕು ಶನಿವಾರ ಸಂಜೆ 5 ಗಂಟೆಗೆ ದರ್ಶನ್ ಅಣ್ಣರವರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ 25 ವರ್ಷ ಪೂರೈಸಿದ ಶುಭ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗನಾಥನ ಸನ್ನಿಧಿಯಲ್ಲಿ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ಡಿ ಪರ್ವ D25 ಬೆಳ್ಳಿ ಪರ್ವ ಎಂಬ ಶೀರ್ಷಿಕೆಯಡಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ಇಡೀ ರಾಜ್ಯದುದ್ದಕ್ಕೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಇಲ್ಲಿ ಒಂದು ಬೃಹದಾಕಾರವಾದ ವೇದಿಕೆ ನಿರ್ಮಾಣಕ್ಕೆ ಗುದ್ಲಿ ಪೂಜೆಯನ್ನ ಶ್ರೀರಂಗಪಟ್ಟಣ ನಗರದ ಎಲ್ಲ ಪ್ರಮುಖರು ಮತ್ತು ದರ್ಶನ್ ಅಣ್ಣನವರ ಅಭಿಮಾನಿಗಳ ಸಮ್ಮುಖದಲ್ಲಿ ಪೂಜೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಮೈದಾನದಲ್ಲಿ 25,000 ಜನ ಕುಳಿತುಕೊಳ್ಳುವ ಹಾಗೆ ಆಸನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ. ಸುಮಾರು ಇತಿಹಾಸದಲ್ಲೇ, ಮಂಡ್ಯ ಜಿಲ್ಲೆ ಇತಿಹಾಸದಲ್ಲೇ ಚಲನಚಿತ್ರ ನಟ ನಟಿಯರು ದರ್ಶನ್ ಅಣ್ಣವ್ರನ್ನ ಬಂದು ಅವರ ಅಭಿಮಾನಿಗಳ ಸಮ್ಮುಖದಲ್ಲಿ ಅಭಿನಂದಿಸಿ ಸುಮಾರು ದರ್ಶನ್ ಅಣ್ಣನವರು ಅಭಿನಯಿಸಿರ್ತಕ್ಕಂಥ 30ಕ್ಕೂ ಹೆಚ್ಚು ಆಯ್ದ ಕಾರ್ಯಕ್ರಮಗಳಿಗೆ, ಹಾಡುಗಳಿಗೆ ಹೀರೋ ಹೀರೋಯಿನ್ಗಳೇ ನೃತ್ಯವನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಿರ್ಮಲಾನಂದ ಶ್ರೀಗಳು, ಸುತ್ತೂರು ಶ್ರೀಗಳು, ಬೇಬಿ ಮಠದ ಶ್ರೀಗಳು, ನಮ್ಮ ಭಾನುಪ್ರಕಾಶ್ ಗುರುಗಳು, ವಿನಯ್ ಗುರೂಜಿ ಸೇರಿದಂತೆ ನಾಡಿನ ಎಲ್ಲ ಶ್ರೀಗಳು ಮತ್ತು ಖ್ಯಾತ ಚಲನಚಿತ್ರ ನಟ ನಟಿಯರು 50 ಜನಕ್ಕೂ ಹೆಚ್ಚು ನಟ ನಟಿಯರು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ. ಅವರು ಕೂಡ ಬಂದು ನಿಮ್ಮನ್ನೆಲ್ಲ ರಂಜಿಸಿದ್ದಾರೆ. ದಯಮಾಡಿ ಕರ್ನಾಟಕ ರಾಜ್ಯದ ಎಲ್ಲ ದರ್ಶನನ ಅಭಿಮಾನಿಗಳು, ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಎಲ್ಲ ದರ್ಶನನ ಅಭಿಮಾನಿಗಳು, ಕಲಾಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ಬಂದು ದರ್ಶನ್ ಅವರನ್ನ ಅಭಿನಂದಿಸಬೇಕು, ಹರಸ್ಬೇಕು. ನೀವು ಕೂಡ ಈ ಕಾರ್ಯಕ್ರಮನ ಸಂಭ್ರಮ ಮಾಡ್ಕೊಂಡು ಅಭಿನಂದಿಸ್ಬೇಕು ಮತ್ತೆ ನೀವು ಆನಂದಿಸ್ಬೇಕು ಅಂತ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೀನಿ.
ಜೈ ಡಿ ಬಾಸ್.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ.